Rocking star Yash KGF ಸರಣಿ ಬಳಿಕ ದೇಶ ಮಾತ್ರವಲ್ಲ ಇಡೀ ವಿಶ್ವವೇ ಪರಿಚಯಗೊಂಡಿರುವ ನಟ. ಬಸ್ ಡ್ರೈವರ್ ಮಗನಾಗಿ ಹುಟ್ಟಿ ಸಾಧಿಸಲೇಬೇಕು ಅಂತ ಮೈಸೂರಿಂದ ಬೆಂಗಳೂರು ಬಸ್ ಹತ್ತಿ ಮೆಜೆಸ್ಟಿಕ್ನಲ್ಲೇ ಮಲಗಿದ್ದ Yash ಈಗ ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಬೆಳೆದು ನಿಂತಿರುವ ಸಕ್ಸಸ್ ಹೀರೋ. ಈ ಹೀರೋನ ಬರ್ತ್ಡೇಗೆ ಇನ್ನು ಕೆಲವೇ ದಿನಗಳು ಬಾಕಿ. ಹೀಗಿರುವಾಗಲೇ Yash ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಇದೊಂದು ಚಿತ್ರ. ಜನವರಿ 8ಕ್ಕೆ Yash 38ನೇ ವಸಂತಕ್ಕೆ ಕಾಲಿಡ್ತಾರೆ. ಆದ್ರೆ ಈ ಬಾರಿ ಅದ್ಧೂರಿ ಹುಟ್ಟುಹಬ್ಬಕ್ಕೆ ಬ್ರೇಕ್ ಹಾಕಿದ್ದಾರೆ. ಅಭಿಮಾನಿಗಳಿಗೆ ಪತ್ರ ಬರೆದಿರುವ Yash, ಸಿನಿಮಾ ಕೆಲಸದ ನಿಮಿತ್ತ ನಾನು ಹುಟ್ಟುಹಬ್ಬದಂದು ಊರಿನಲ್ಲಿ ಇರೋದಿಲ್ಲ. ನನ್ನ ಹುಟ್ಟುಹಬ್ಬಕ್ಕೆ ನೀವು ತೋರುವ ಅಭಿಮಾನ ಜವಾಬ್ದಾರಿಯುತವಾಗಿರಲಿ ಎಂಬುದು ನನ್ನ ಪ್ರೀತಿಯ ಮನವಿ. ಹಾಗಾಗಿ ಫ್ಲೆಕ್ಸ್ ಬ್ಯಾನರ್ಗಳ ಯಾವುದೇ ಆಡಂಬರ ಮಾಡದೆ, ನನ್ನ ಮನಸ್ಸಿಗೆ ನೋವಾಗುವ ನಡವಳಿಕೆ ತೋರದೆ, ನೀವು ಇದ್ದಲ್ಲಿಂದಲೇ ನಿಮ್ಮ ಕುಟುಂಬದವರು ಹೆಮ್ಮೆ ಪಡುವ ಕೆಲಸ ನಿಮ್ಮಿಂದ ಆದ್ರೆ ಅದಕ್ಕಿಂತ ದೊಡ್ಡ ಜನ್ಮದಿನದ ಉಡುಗೊರೆ ನನಗೆ ಮತ್ತೊಂದಿಲ್ಲ ಎಂದಿದ್ದಾರೆ Yash. ಈ ಪತ್ರದ ಜೊತೆ ಗಮನ ಸೆಳೆದಿದ್ದು ಈ ಪತ್ರದಲ್ಲಿರುವ ಇದೊಂದು ಚಿತ್ರ. ಇದರಲ್ಲಿ ಗಂಡ ಭೇರುಂಡ ಪಕ್ಷಿಯ ಚಿಹ್ನೆ ದೊಡ್ಡದಾಗಿ ಕಾಣಿಸುತ್ತೆ. ಒಂದು ಆಂಗಲ್ನಲ್ಲಿ 38 ಅಂತಾನೂ ಇದೆ. ಕೆವಿಎನ್ ಪ್ರೊಡಕ್ಷನ್ಸ್ ಬ್ಯಾನರ್ ಲೋಗೋದಲ್ಲಿ ಪಕ್ಷಿ ರೆಕ್ಕೆಗಳ ಚಿತ್ರ ಇದೆ. ಇನ್ನು ಮಾನ್ಸ್ಟರ್ ಮೈಂಡ್ಸ್ ಲೋಗೋದಲ್ಲಿ ಎಮ್ಮೆಯ ತಲೆಬುರುಡೆ ಆಕಾರದ ಚಿತ್ರ ಇದೆ. ಹಾಗಾಗಿ ಈ ಎರಡನ್ನೂ ಸೇರಿಸಿ ಹೊಸ ರೀತಿಯಲ್ಲಿ ಗಂಡ ಭೇರುಂಡ ಪಕ್ಷಿ ಚಿತ್ರದ ಲೋಗೋ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು Yash ಮೊದಲ ಹೆಸರು ನವೀನ್. ಹಾಗಾದ್ರೆ ನವೀನ್ ಹೆಸರನ್ನ Yash ಎಂದು ಬದಲಾಯಿಸಿಕೊಂಡಿದ್ದೇಕೆ? ಅಂದ ಹಾಗೆ ಮೊದಲಿಂದಲೂ ನವೀನ್ ಹೆಸರು ಚಾಲ್ತಿಯಲ್ಲಿದೆ. ಆದ್ರೆ ಇಂಡಸ್ಟ್ರಿಗೆ ಬರುವಾಗ ಹೆಸರನ್ನ ಬದಲಾಯಿಸಿ Yash ಎಂದು ಪರಿಚಯಿಸಿಕೊಂಡ್ರು. ಜಾತಕದ ಪ್ರಕಾರ ಯ ಅಕ್ಷರದಿಂದ ಹೆಸರು ಇಡಬೇಕಿತ್ತು. ಹೀಗಾಗಿ ಯಶವಂತ್ ಎಂದು ಹೆಸರು ಇಟ್ಟಿದ್ರು. ಮನೆಯಲ್ಲಿ ಎಲ್ಲರೂ Yash ಅಂತ ಕರೀತಾರೆ. ಆದ್ರೆ ಇದು ಅಧಿಕೃತವಾಗಿ ಇಟ್ಟ ಹೆಸರು ಆಗಿರ್ಲಿಲ್ಲ ಅಂತ ಸ್ವತಃ Yash ಅವರೇ ಹೇಳಿಕೊಂಡಿದ್ರು.
ಜನವರಿಲಿ ಹುಟ್ಟಿದ ಅನ್ನೋ ಕಾರಣಕ್ಕೆ ನವೀನ್ ಎಂದು ಹೆಸರು ಇಟ್ಟಿದ್ರಂತೆ. ಧಾರಾವಾಹಿಗೆ ಹೆಸರು ಕೊಡೋಕೆ ಹೋದಾಗ ನವೀನ್ ಎಂದು ಸಾಕಷ್ಟು ಜನ ಇದ್ರಂತೆ. ಹೆಸರಲ್ಲಿ ಗೊಂದಲ ಆಗೋದು ಬೇಡ ಅಂತ Yash ಎಂಬ ಹೆಸರನ್ನ ನೀಡಿದ್ರು ರಾಕಿಂಗ್ ಸ್ಟಾರ್ yash. ಅಲ್ಲಿವರೆಗೆ ನವೀನ್ ಆಗಿದ್ದ ನಟ Yash ಆಗಿ ಯಶಸ್ಸು ಪಡೆದ್ರು.